ಆತ್ಮಹತ್ಯೆ ಮಾಡ್ಕೊಳ್ಕಂತ ಒಂದು ಪರ್ಸೆಂಟೇಜ್ ಕಡಿಮೆ ಇದ್ದಿದ್ದಕ್ಕಾಗಿ ಅವು ಬೈದಳು ಅಂತೇಳಿ, ಅಪ್ಪ ಬೈದ ಅಂತೇಳಿ, ಅಥವಾ ತಂದೆ ತಾಯಿ ಬೇರೆಯವ್ರು ಯಾರೋ ಬೈದರ್ ಅಂತೇಳಿ ಅಂತ ಸಂಸಾರದಲ್ಲಿ ಅನೇಕ ಯಾರೋ ಅವ್ರಿಗೆ ಇವ್ರು ಅಂದ್ರು, ಇವ್ರಿಗೆ ಅವ್ರು ಅಂದ್ರು, ಏನೇನೋ ತಾಪತ್ರ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಾವ. ಆತ್ಮಹತ್ಯೆ ತಡೆಗಟ್ಟುವುದಕ್ಕೆ ಒಂದು ವಚನ ಸಾಕು. ಅದು ಯಾವುದು? ಅಕ್ಕನ ವಚನ. ಬೆಟ್ಟದ ಮೇಲೊಂದು ಮನೆಯ ಮಾಡಿ.
ಮೃಗಗಳಿಗೆ ಅಂಜಿದಳು ಎಂತಯ್ಯ.
ಮುಂದೆ ಹೇಳು.
ಸಮುದ್ರದ ದಡೆಯಲ್ಲಿ ಒಂದು ಮನೆ ಮಾಡಿ ಶಬ್ದ ನೆರೆ ತೊರೆಗಳಿಗೆ ಅಂಜಿದಳು ಎಂತಯ್ಯ. ಸಂತೆಯೊಳಗೆ ಒಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಳು ಎಂತಯ್ಯ. ಕೇಳಯ್ಯ ಶ್ರೀ ಚನ್ನಮಲ್ಲಿಕಾರ್ಜುನ, ಲೋಕದೊಳಗೆ ಹುಟ್ಟಿನ
ಹುಟ್ಟಿರದ ಬಳಿಕ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆಂತೆಯ, ಸಮುದ್ರದ ದಡೆಯಲ್ಲೊಂದು ಮನೆ ಮಾಡಿ ನರೆ ತೊರೆಗಳಿಗೆ ಅಂಜಿದಡೆಂತೆಯ, ಸಂತಿಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತೆಯ. ಲೋಕದೊಳಗ ಹುಟ್ಟಿರದ ಬಳಿಕ ಸ್ತುತಿ ನಿಂದೆಗಳು ಬಂದರು ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರ್ಬೇಕು. ಯಾರು ಸಮಾಧಾನದಿಂದ ಇರ್ತೀರಿ? ಯಾರೇ ಏನೇ ಅಂದರೂ ಸಹಿತ ಸಮಾಧಾನಿಯಾಗಿರ್ಬೇಕು ಅಂತ ಅಕ್ಕ ಹೇಳ. ಅಕ್ಕ ತಾಯಿ ಯಾರು? ಮೊದಲ ಕವಿಯತ್ರಿ ಅಕ್ಕ. ಇಡೀ ಮನುಷ್ಯ ಕುಲಕ್ಕೆ ಆತ್ಮಸ್ಥೈರ್ಯ ತುಂಬಿದಂತ ಒಬ್ಬ ಮಹಿಳೆ ಯಾರು? ಅಕ್ಕ ಮಹಾದೇವಿ. ಅಂಥ ತೇಜಸ್ಸು, ಅಂಥ ತಾಯಿ ಹೇಳಿದಂತ ಮಾತನ್ನ ಪ್ರತಿ ಮಗುವಿಗೆ ಕಲಿಸ್ಕೊಡ್ಬೇಕು. ಪ್ರತಿಯೊಬ್ಬರು ಇದನ್ನ ಪಾಲಿಸಬೇಕು. ಸಾಧ್ಯ ಆದರೆ ಮನೆಯಲ್ಲಿ ತೂಗು ಹಾಕಿ ಅವಳ ಫೋಟೋ ನಮ್ಮಲ್ಲಿ ಇರ್ಬೇಕು. ಮನೆಯೊಳಗೆ ಯಾವ ಫೋಟೋ ಇರ್ತಾವ? ನಮ್ಮ ಮಕ್ಕಳು ಯಾರ ಫೋಟೋ ಹಾಕ್ತಾರ? ಹೀರೋ ಹೀರೋನಿ ಫೋಟೋ. ನಮಗೆ ಹೀರೋ ಹೀರೋನಿ ಯಾರು? ಅಕ್ಕ, ಬಸವಣ್ಣ, ಅಲ್ಲಮ ಪ್ರಭು, ಶಿವಯೋಗೀಶ್ವರ, ಗವಿಸಿದ್ದಲಿಂಗೇಶ್ವರ, ಗವಿಯಪ್ಪ ತಾತ ಇವರ ಆದರ್ಶವನ್ನ ಮತ್ತ ಗುರು ಗಂಗಾಧರೇಶ್ವರ ಮಳಖೇಡದ ಅಪ್ಪೋರು ಇವರ ಫೋಟೋಗಳನ್ನ ಹಾಕಿ ಮಕ್ಕಳಿಗೆ ತಿಳಿಸಿಕೊಡುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತು ಹೆಚ್ಚಿಗೆ ಬೆಳೆಸದೆ ಮತ್ತೆ ಮತ್ತೆ ಜಾಕನ್ಪಲ್ಲಿಗೆ ಬರ್ತೀನಿ, ಮತ್ತೆ ಮಾತಾಡ್ತೀನಿ. ನೀವು ಸಹಿತ ನಮ್ಮವರೇ, ನಾವು ನಿಮ್ಮವರೇ. ಇರುವ ತನಕ ಪ್ರೀತಿ ಹಂಚ್ಕೊಳ್ಳೋ ಬದುಕೋಣ. ಯಾವ ದ್ವೇಷದಿಂದ ಏನೂ ಸಾಧನೆ ಮಾಡುವುದಿಲ್ಲ. ಪಕ್ಕದ ಮಗು ಹುಷಾರಾದ್ರೆ ನನಗೆ ಹೊಟ್ಟೆ ಕಿಚ್ಚಿರಬಾರದು. ನಾವು ಯಾರಿಗೂ ಹೊಟ್ಟೆ ಕಿಚ್ಚು ಪಡಬಾರ್ದು. ಹೊಟ್ಟೆ ಕಿಚ್ಚಿಗೆ ಮದ್ದೇ ಇಲ್ಲ, ಹೊಟ್ಟೆ ಕಿಚ್ಚಿಗೆ ಮದ್ದೇ ಇಲ್ಲ. ಎಲ್ಲಾ ಔಷಧಿ ಸಿಗ್ತವ, ಎಲ್ಲ ಇದಕ್ಕ ಎಲ್ಲಾ ರೋಗಗಳಿಗೆ ಔಷಧಿ ಸಿಗ್ತವ. ಆದ್ರೆ ಹೊಟ್ಟೆ ಕಿಚ್ಚಿಗೆ ಮದ್ದದೇನಮ್ಮ? ಇಲ್ಲ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಅದನ್ನ ಬಿಟ್ಟು, ಹೊಟ್ಟೆ ಕಿಚ್ಚನ್ನ ಬಿಟ್ಟು ಇನ್ನೊಬ್ಬರ ಏಳಿಗೆಯನ್ನ ಸಹಿಸಿಕೊಳ್ಳುವಂತ, ಇನ್ನೊಬ್ಬರ ಏಳಿಗೆಯಲ್ಲಿ ನಾನು ಆನಂದ ಪಡಬೇಕು ಅಂತ ಖುಷಿಯನ್ನ ಹಂಚ್ಕೊಂಡಾಗ ಮಾತ್ರ ಆತ್ಮ ತೃಪ್ತಿ ಸಿಗ್ತದೆ. ಬಹುಶಃ ನಮಗೆ ಭಗವಂತ ಕೃಪೆ ಮಾಡ್ತಾನ ಅನ್ನುವಂತ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಹಾಯ್ ಹೇಳಲ್ಲ, ಬಾಯ್ ಹೇಳಲ್ಲ. ಗೋ ಬ್ಯಾಕ್ ಟು ಶರಣ ಪರಂಪರೆ, ಗೋ ಬ್ಯಾಕ್ ಟು ನಮ್ಮ ಮಠ ಪರಂಪರೆ, ಸಂಸ್ಕೃತಿ ಪರಂಪರೆ. ದೇಶ ಭವಿಷ್ಯತ್ತು ಎಲ್ಲೆಡಗಿದೆ ಅಂದರೆ ಅಧ್ಯಾತ್ಮದಲ್ಲಿ ಮಾತ್ರ ನಮ್ಮ ಭವಿಷ್ಯತ್ತು. ಜಗತ್ತಿಗೆ ಬೆಳಕನ್ನು ಕೊಟ್ಟಂತ ರೂವಾರಿಗಳು, ಜಗತ್ತಿಗೆ ಬೆಳಕು ಕೊಟ್ಟಂತ ಅಧ್ಯಾತ್ಮದ ಶಿಖರ ಭಾರತ, ಭಾರತ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.